Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಾನು ನಿಮಗೆ ಒಂದು ಈ ವಿಡಿಯೋದಲ್ಲಿ ನಾಲ್ಕು ಶ್ರಾವಣ ಶುಕ್ರವಾರ ಸಂಪತ್ತು ವೃದ್ಧಿಗಾಗಿ ಮಾಡುವಂಥ ಸಂಪತ್ ಶುಕ್ರವಾರ ಅಥವಾ ಶುಕ್ರ ಗೌರಿ ಪೂಜಾ ವಿಧಾನ ತಿಳಿಸ್ಕೊಡ್ತಾ ಇದ್ದೇನೆ. ಕಳಶ ಸ್ಥಾಪನೆ ಇದರಲ್ಲಿ ಬಹಳ ಪ್ರ ಒಂದು ಒಂದು ವಿಶೇಷವಾದದ್ದು, ಅದನ್ನು ಸಹ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಈ ವರ್ಷ ನಮಗೆ ಎಷ್ಟು ವಾರಗಳು ಸಿಗ್ತದೆ ಅನ್ನೋದಾದ್ರೆ, ಈ ವರ್ಷ ನಮಗೆ ನಾಲ್ಕು ವಾರಗಳು ಬರ್ತಾ ಇದೆ. ಒಂಬತ್ತನೇ ತಾರೀಕಿಗೆ ಮೊದಲನೇ ವಾರ ನಾಗರ ಪಂಚಮಿ ಹಬ್ಬದಂದು ನಮಗೆ ಮೊದಲನೇ ವಾರವಿರ್ತದೆ. ಹದಿನಾರನೇ ತಾರೀಕು ನಮಗೆ ವರಮಹಾಲಕ್ಷ್ಮಿ ಹಬ್ಬ ಸಹ ಇರ್ತದೆ. ಆವತ್ತಿನ ದಿವಸ ನಾವು ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದರ ಬಗ್ಗೆ ನಾನು ನಿಮಗೆ ಒಂದು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಏನಕ್ಕಪ್ಪ ಅಂತಂದರೆ ವರಮಹಾಲಕ್ಷ್ಮಿ ಒಂದು ಹಬ್ಬ ಸಹ ಲಕ್ಷ್ಮೀ ಪೂಜೆನೇ, ಹಾಗೆ ಸಂಪತ್ ಶುಕ್ರವಾರ ಸಹ ಲಕ್ಷ್ಮೀ ಪೂಜೆನೇ ಆಗಿರುತ್ತದೆ. ಅದ್ರ ಬಗ್ಗೆ ನಾನು ನಿಮಗೆ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇಪ್ಪತ್ತ ಮೂರನೇ ತಾರೀಕಿಗೆ ಮೂರನೇ ಶುಕ್ರವಾರ, ಹಾಗೆ ಮೂವತ್ತನೇ ತಾರೀಕಿಗೆ ಕೊನೆಯ ಅಂದರೆ ನಾಲ್ಕನೇ ಶುಕ್ರವಾರ ಆಗಿರುತ್ತದೆ. ಇಷ್ಟು ನಮಗೆ ಈ ಸಲ ನಾಲ್ಕು ಶುಕ್ರವಾರಗಳು ಬಂದಿರುವಂಥದ್ದು. ಬನ್ನಿ ಈಗ ಪೂಜಾ ವಿಧಾನ ನೋಡೋಣಂತೆ. ಮನೆ ಮೇಲೆ ಲಕ್ಷ್ಮಿ ಒಂದು ಹೃದಯ ಕಮಲಂ ಶ್ರೀಂ ಓಂ ಶಂಕುಚಕ್ರ ನಾಮ ಓಂ ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ ರಂಗೋಲಿ ಅಂತ ಹಾಕಿಕೊಂಡಿದ್ದೇನೆ. ಲಕ್ಷ್ಮೀ ಫೋಟೋವನ್ನು ಇಟ್ಟು ಹೂಗಳಿಂದ ಅಲಂಕಾರ ಮಾಡಿದ್ದೇನೆ. ಅದ್ರ ಮುಂಭಾಗದಲ್ಲಿ ನಾನು ಒಂದು ದೊಡ್ಡದಾಗಿ ಒಂದು ಪ್ಲೇಟನ್ನು ಇಟ್ಟಿದ್ದೇನೆ. ಒಂಬತ್ತು ಹಿಡಿ ಅಕ್ಕಿಯನ್ನು ಹಾಕಿಕೊಂಡಿದ್ದೇನೆ. ಅದ್ರ ಮೇಲೆ ಕೈಯಿಂದಲೇ ಬೆರ್ ಬೆರಳಿನ ಒಂದು ಸಹಾಯದಿಂದ ಅಷ್ಟರ ಪದ್ಮ ಶ್ರೀಂ ಓಂ ಸ್ವಸ್ತಿಕ್ ಅಂತ ಬರೆದುಕೊಂಡು ಎರಡು ಎಲೆಗಳ ಮೇಲೆ ಶ್ರೀಂ ಅಂತ ಬರೆದು ಅಕ್ಷತೆಯನ್ನು ಹಾಕಿ ಕಳಸವನ್ನು ಇಟ್ಟಿದ್ದೇನೆ. ಕಳಸದಲ್ಲಿ ಪರಿಶುದ್ಧವಾದ ನೀರನ್ನು ನೀವು ಹಾಕಬೇಕಾಗುತ್ತದೆ. ಪರಿಶುದ್ಧವಾದ ನೀರನ್ನು ಹಾಕಿ ಕಳಸದ ಒಳಭಾಗದಲ್ಲಿ ಯಾವ್ಯಾವ ವಸ್ತುಗಳನ್ನು ನಾವು ಹಾಕಬೇಕು ಅನ್ನೋದಾದರೆ ಅರಿಶಿನ, ಕುಂಕುಮ ಇಷ್ಟು ನೀವು ಹಾಕಲೇಬೇಕು. ಹಾಗೆ ಗಂಗಾಜಲ, ಗೋಮೂತ್ರ, ಪನ್ನೀರ್ ಅಂದರೆ ರೋಸ್ ವಾಟರ್ ಸಿಗ್ತದೆ, ಅದನ್ನು ಸಹ ನೀವು ಹಾಕಬಹುದು. ಎರಡು ಏಲಕ್ಕಿ ಹಾಕಬೇಕು. ಎರಡು ಅಥವಾ ಒಂದು ಏಲಕ್ಕಿಯನ್ನು ಹಾಕಿ, ಒಂದು ಅರಿಶಿನದ ಕೊಂಬು, ಸ್ವಲ್ಪ ಬೆಲ್ಲ, ಒಂದು ಅಡಿಕೆ, ಹಾಗೆ ಒಂದು ಬೆಳ್ಳಿ ಅಥವಾ ಒಂದು ಹಿತ್ತಾಳೆ ಒಂದು ನಾಣ್ಯವನ್ನು ನೀವು ಹಾಕಬೇಕಾಗುತ್ತದೆ. ಅಷ್ಟನ್ನು ಹಾಕಿ ನೀವು ಹೂವು ಮತ್ತು ಅಕ್ಷತೆಯನ್ನು ಹಿಡಿದುಕೊಂಡು ಸಂಕಲ್ಪ ಮಾಡಿಕೊಂಡು ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೆ ಅಂತ ನೀವು ಹೇಳ್ಕೊಂಡು ಸಂಕಲ್ಪ ಮಾಡಿಕೊಂಡು ಅದರೊಳಗೆ ನೀವು ಹಾಕಿ ಒಂದು ಕಳಸದ ಒಳಗೆ ಹೂ ಮತ್ತು ಅಕ್ಷತೆಯನ್ನು. ನಂತರದಲ್ಲಿ ನೀವು ಐದು ವೀಳ್ಯದೆಲೆಯನ್ನು ನೀವು ಇಡಬೇಕಾಗುತ್ತದೆ. ಹಾಗೆ ಚೆನ್ನಾಗಿರುವಂಥ ಒಂದು ಕಾಯನ್ನು ಇಡಿ. ಆ ಒಂದು ಆ ಕಾಯನ್ನು ನೀವು ಪ್ರತಿ ವಾರ ಒಂದು ಒಂದು ಕಾಯನ್ನು ಸಹ ಇಡಬಹುದು. ಇಲ್ಲವಾದಲ್ಲಿ ಒಂದೇ ಕಾಯಿ ನೀವು ನಾಲ್ಕು ವಾರಗಳು ಸಹ ನೀವು ಇಡಬಹುದು. ನಿಮ್ಮ ಆಪ್ಷನಲ್ ಆಗಿ ಒಂದು ಆಗಿರುತ್ತದೆ ಅದು. ನಂತರದಲ್ಲಿ ಎರಡೆಲೆ ಗೆಜ್ಜೆ ವಸ್ತ್ರವನ್ನು ಹಾಕಿ, ಎರಡು ಅಥವಾ ನಾಲ್ಕು ಎಲೆ ಗೆಜ್ಜೆ ವಸ್ತ್ರವನ್ನು ಹಾಕಿ ಅರಿಶಿನ ಕೊಂಬಿನಿಂದ ಮಾಡಿರುವಂಥ ಮಾಂಗಲ್ಯ ಅಥವಾ ಅಥವಾ ನೀವು ಬೆಳ್ಳಿ ಬಂಗಾರದ್ದು ಸಹ ಹಾಕ್ತಾ ಇದ್ದರೆ ಅದು ಸಹ ತುಂಬಾ ಒಂದು ಒಳ್ಳೆಯದೇನೆ, ಅದರಲ್ಲಿ ಸಹ ನೀವು ಹಾಕ್ಬಹುದು. ಹಾಗೆ ಸ್ವಲ್ಪ ಮಟ್ಟಿಗೆ ನಾವು ಒಂದು ಆಭರಣಗಳನ್ನು ಸಹ ನಾವು ಹಾಕಬೇಕಾಗುತ್ತದೆ. ಹಾಗೆ ಲಕ್ಷ್ಮಿಗೆ ಕಂಕಣವನ್ನು ಸಹ ನೀವು ಕಟ್ಟಬೇಕಾಗುತ್ತದೆ. ಕಳಶಕ್ಕೆ ನೀವು ಕಂಕಣವನ್ನು ಕಟ್ಟಿ ಎಲ್ಲ ವಸ್ತುಗಳನ್ನು ಹಾಕಿ ಕಾಯಿನೂ ಇಟ್ಟು ಲಕ್ಷ್ಮಿಗೆ ನೀವು ಮುಖಪದ್ಮ ಇರುವ ಪದ್ಧತಿ ಇದ್ದರೆ ಅದನ್ನು ಸಹ ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಕಳಶದ ಮುಂಭಾಗದಲ್ಲಿ ನನಗೆ ಈ ಸಲ ಬ್ಲೌಸ್ ಪೀಸ್ ಇಟ್ಟು ತಿಳಿಸ್ಕೊಡ್ತಾ ಇಲ್ಲ, ಸಿಂಪಲಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಕಳಶದ ಮುಂಭಾಗದಲ್ಲಿ ಗಣೇಶ ಹಾಗೂ ಲಕ್ಷ್ಮಿಯನ್ನು ಇಟ್ಟು ಪಂಚಾಮೃತ ಅಭಿಷೇಕವನ್ನು ಮಾಡುವುದು ತುಂಬಾ ಶ್ರೇಷ್ಠವಾದದ್ದು. ಅದರಲ್ಲಿ ಗೆಜ್ಜೆ ವಸ್ತುವನ್ನು ಹಾಕಿ ಹೂಗಳಿಂದ ಒಂದು ಅಲಂಕಾರವನ್ನು ನಾನು ಮಾಡಿದ್ದೇನೆ. ಮುಂಭಾಗದಲ್ಲಿ ಅದೇ ಪ್ಲೇಟ್ ಮೇಲೆ ಮತ್ತೊಂದು ಪುಟ್ಟದಾಗಿ ಒಂದು ಪ್ಲೇಟನ್ನು ಇಟ್ಟಿದ್ದೇನೆ. ಏನಕ್ಕಪ್ಪ ಅಂತಂದರೆ ಅಷ್ಟೋತ್ತರ ಮಾಡಲಿಕ್ಕೆ ಅಂತ ನಾನು ಅದನ್ನು ಇಟ್ಟಿರುವಂಥದ್ದು. ಪ್ರಸಾದಕ್ಕೆ ಅಂತಲೇ ಒಂದು ಒಂದು ವಾರ ಒಂದೊಂದು ಪ್ರಸಾದವನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗುತ್ತದೆ. ಆದರೆ ನಾನು ಈ ಸಲ ಸಕ್ಕರೆ ಪೊಂಗಲನ್ನು ಇಟ್ಟು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಹಣ್ಣುಗಳು, ತಾಂಬೂಲ, ಎಲೆ ಅಡಿಕೆ ದಕ್ಷಿಣೆ, ಹಾಗೆ ದಾಳಿಂಬೆ ಹಣ್ಣನ್ನು ಇಟ್ಟಿದ್ದೇನೆ. ದೀಪಾರಾಧನೆ ಅಂತ ವಿಷಯಕ್ಕೆ ಬಂದರೆ ನೀವು ಒಂದು ಒಂದು ವಾರ ಒಂದೊಂದು ದೀಪಾರಾಧನೆ ಮಾಡ್ಬೋದು. ತುಪ್ಪದ ದೀಪಾರಾಧನೆ ಮಾಡ್ಬೋದು, ಹಾಗೆ ಬೆಲ್ಲದ ದೀಪಾರಾಧನೆ, ಅಕ್ಕಿ ಹಿಟ್ಟಿನ ದೀಪಾರಾಧನೆ, ಮತ್ತು ನೆಲ್ಲಿಕಾಯಿ ದೀಪಾರಾಧನೆ ಸಹ ಈ ಥರ ನೀವು ಮಾಡ್ಬೋದು. ಆದರೆ ನಿಮ್ಗೆ ಆದರೆ ನಾನು ನಿಮಗೆ ಈ ಸಲ ವಿಶೇಷವಾಗಿ ತಾಮ್ರದ ಪ್ಲೇಟ್ ಮೇಲೆ ಅಕ್ಕಿಯನ್ನು ಹಾಕಿ ಎರಡು ಎದೆಲೆ ಇಟ್ಟು ಐದು ಕಡೆ ಶ್ರೀಗಂಧ, ಅರಿಶಿನ ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಿ ಎರಡು ಬೆಳ್ಳಿ ದೀಪವನ್ನು ಇಟ್ಟು ತುಪ್ಪವನ್ನು ಹಾಕಿ ದೀಪಾರಾಧನೆ ಮಾಡ್ತಾ ಇದ್ದೇನೆ. ಸಿಂಪಲಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರುವುದರಿಂದ ಈ ಸಲ ಪೂಜಾ ವಿಧಾನ ಅದೇ ರೀತಿ ನಾನು ಎರಡು ತುಪ್ಪದ ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡ್ತಾ ಇದ್ದೇನೆ. ನಂತರ ನೀವು ಊದಿನ ಕಡ್ಡಿಯನ್ನು ಬೆಳಗಿ ನೀವು ಸಂಪತ್ ಶುಕ್ರವಾರ ಶುಕ್ರಗೌರಿ ಪೂಜೆಯ ಒಂದು ವ್ರತಕಥೆಯನ್ನು ಓದ್ಕೊಂಡು ಅಷ್ಟೋತ್ಸವವನ್ನು ಮಾಡಿಕೊಂಡು ನೀವು ಆ ಒಂದು ಆ ಕಥೆಯನ್ನು ಅರ್ಥ ಮಾಡಿಕೊಂಡು ನೀವು ಓದ್ ಓದಬೇಕು. ಅದು ಅದು ತುಂಬ ಒಂದು ಒಳ್ಳೆಯದು, ಚೆನ್ನಾಗಿದೆ ಅದು ಕಥೆ. ಅದನ್ನು ನೀವು ಅರ್ಥ ಮಾಡಿಕೊಂಡು ಓದ್ಕೊಂಡು ಅಷ್ಟೋತ್ಸವವನ್ನು ಮಾಡಿ ಕಾಯಿನ ಒಡೆದು ಮಂಗಳಾರತಿ ಮಾಡಬೇಕಾಗುತ್ತದೆ. ಇಷ್ಟು ನೀವು ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು. ಹಾಗೆ ಸಾಂಬ್ರಾಣಿ ಧೂಪ ನೀವು ಪ್ರತಿ ವಾರ ಸಹ ನೀವು ಹಾಕಬೇಕಾಗುತ್ತದೆ. ದೇವಿಗೆ ಸಾಂಬ್ರಾಣಿ ಧೂಪ ಅಂದರೆ ತುಂಬ ಒಂದು ಪ್ರಿಯವಾದಂಥದ್ದಲ್ವ, ಅದಕ್ಕೆ ನೀವು ಪ್ರತಿ ವಾರ ಸಾಂಬ್ರಾಣಿ ಧೂಪವನ್ನು ಹಾಕಿ ನೀವು ಪೂಜೆಯನ್ನು ಮಾಡಬೇಕಾಗುತ್ತದೆ. ಪೂಜೆಯಲ್ಲಿ ಆಗಿದ ಮೇಲೆ ಪ್ರಸಾದಕ್ಕೆ, ದೀಪಾರಾಧನೆಗೆ, ಕಾಯಿಗೆ ನೀವು ತೀರ್ಥವನ್ನು ಪ್ರೋಕ್ಷಣೆ ಮಾಡಬೇಕಾಗುತ್ತದೆ. ತೀರ್ಥವನ್ನು ಯಾ ಯಾವ ಕಾರಣಕ್ಕೆ ನಾವು ಪ್ರೋಕ್ಷಣೆ ಮಾಡಬೇಕು ಅನ್ನೋದಾದರೆ, ಆ ದೀಪಾರಾಧನೆ, ಪ್ರಸಾದ, ಹಣ್ಣುಗಳು ದೇವರಿಗೆ ತಲುಪಿರಿ ಅಂತ ಅದು ಒಂದು ಒಂದು ಅರ್ಥ ಬರ್ತದೆ. ಸೊ ಆದ್ದರಿಂದ ನಾವು ಎಂಥದ್ದೇ ಪೂಜೆ ಮಾಡಲಿ, ಪೂಜೆಯಲ್ಲಾದ ನಂತರ ನಾವು ತೀರ್ಥವನ್ನು ಪ್ರೋಕ್ಷಣೆ ಮಾಡಬೇಕಾಗುತ್ತದೆ. ಸಂಜೆ ಸಮಯದಲ್ಲಿ ಐದು ಜನರಿಗೆ ನೀವು ಮುತ್ತೈದೆಯರನ್ನು ಕರ್ಕೊಂಡು ಕುಂಕುಮವನ್ನು ಕೊಟ್ಟು ಅವರೆಲ್ಲ ಹೋಗಿದ ನಂತರ ನೀವು ಒಂದು ಒಂದು ಕೆಂಪಾರತಿ ಮಾಡಬೇಕಾಗುತ್ತದೆ. ಕೆಂಪಾರತಿ ಮಾಡಿ ಲಕ್ಷ್ಮೀದೇವಿ ಒಂದು ಹಣೆಗೆ ಸ್ವಲ್ಪ ಮಟ್ಟಿಗೆ ಇಟ್ಟು ಕಳಸವನ್ನು ನೀವು ಸ್ವಲ್ಪ ಮಟ್ಟಿಗೆ ನೀವು ಅಲುಗಾಡಿಸಿ ಇಟ್ಟರೆ ತಿರುಗ ದಿವಸ ಅಂದರೆ ಇವತ್ತು ನೀವು ಶುಕ್ರವಾರ ಪೂಜೆ ಮಾಡಿದ್ದೀರಿ ಅಂದರೆ ಶನಿವಾರ ಎಲ್ಲದನ್ನು ನೀವು ವಿಸರ್ಜನೆ ಮಾಡಬಹುದು. ಕಾಯಿಯನ್ನು ನೀವು ತೆಗೆದು ಇಟ್ಟು ಪ್ರತಿ ವಾರ ಸಹ ಅದನ್ನು ಇಡ್ಬಹುದು, ಇಲ್ಲಿ ಇಲ್ಲಿವರೆಗೂ ಹೊಸದಾಗಿ ಸಹ ಇಡ್ಬೋದು. ಆ ಕಾಯಿಯನ್ನು ನೀವು ಸ್ವೀಟೇ ಮಾಡಬೇಕು, ಬೇರೆ ಏನೇನು ಸಹ ನೀವು ಅದನ್ನು ಮಾಡಲು ಬರುವುದಿಲ್ಲ. ಅಕ್ಕಿಯನ್ನು ನೀವು ಸಾತ್ವಿಕ ಅಡುಗೆಗಳಿಗೆ ಅದನ್ನು ಉಪಯೋಗಿಸ್ಕೊಳ್ಳಬಹುದು. ನೋಡಿ ಫ್ರೆಂಡ್ಸ್, ನಮಗೆ ನಾಲ್ಕು ಶ್ರಾವಣ ಶುಕ್ರವಾರಗಳು ಮಾಡುವಂಥ ಸಂಪತ್ತು ವೃದ್ಧಿಗಾಗಿ ಸಂಪತ್ ಶುಕ್ರವಾರ ಅಥವಾ ಶುಕ್ರ ಗೌರಿಯ ಸಂಪೂರ್ಣವಾದ ಒಂದು ಪೂಜಾ ವಿಧಾನ, ಕಳಸ ಸ್ಥಾಪನೆ, ದೀಪಾರಾಧನೆ ಸಂಪೂರ್ಣವಾದ ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ಇವು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಬಟ್ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.